ವೀರಭದ್ರೇಶ್ವರ ಜಾತ್ರಾ ಪೂರ್ವಭಾವಿ ಸಭೆ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ಯಶಸ್ವಿ. ಹೌದು, ಹುಮನಾಬಾದ್ ಪಟ್ಟಣದ ಆರಾಧ್ಯ ದೇವ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನ ಸಹಾಯಕ ಆಯುಕ್ತರಾದ ಪ್ರಕಾಶ್ ಕುದುರೆ ನೇತೃತ್ವದಲ್ಲಿ ಜರುಗಿತು. ಸಭೆಯಲ್ಲಿ ಪಟ್ಟಣದ ನಿವಾಸಿಗಳು ತಮ್ಮ ತಮ್ಮ ಸಲಹೆಗಳನ್ನು ಕೂಡ ವ್ಯಕ್ತಪಡಿಸಿದರು. ಬಳಿಕ ಮಾಜಿ ಶಾಸಕ ಸುಭಾಷ್ ಕಲ್ಲೂರ್ ಮಾತನಾಡಿ, ಜಾತ್ರೆ ಪರಂಪರೆ ರೀತಿಯಲ್ಲಿ ಜರುಗಬೇಕು, ಜನರು ಬಹಳಷ್ಟು ಉತ್ಸಾಹದಿಂದ ಭಾಗಿಯಾಗಬೇಕು ಎಂದರು. ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್, ಅಧಿಕಾರ ಮುಖ್ಯವಲ್ಲ, ನಾವು ವೀರಭದ್ರೇಶ್ವರ ಭಕ್ತರು ಎಂದು ತಿಳಿದು ಸೇವೆ ಮಾಡಲು ಸಿದ್ಧ, ಜಾತ್ರಾ ವ್ಯವಸ್ಥಿತವಾಗಿ ಜರುಗಬೇಕು, ಅದಕ್ಕೆ ಬೇಕಾದ ಎಲ್ಲವನ್ನ ಸಿದ್ಧಪಡಿಸಿಕೊಳ್ಳಬೇಕು ಎಂದರು. ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಮಾತನಾಡಿ, ಜಾತ್ರೆ ಸುಸಜ್ಜಿತವಾಗಿ ನಡೆಯಬೇಕು, ಭಕ್ತರು ಭಕ್ತಿಯಿಂದ ಪಾಲ್ಗೊಂಡು ಯಾವುದೇ ಘಟನೆ ಜರುಗುವುದಿಲ್ಲ, ನಾವು ನೀವು ಒಟ್ಟಾಗಿ ಜಾತ್ರೆ ಉತ್ಸವ ಮಾಡೋಣ ಎಂದರು. ಬಳಿಕ ಶಾಸಕ ಸಿದ್ದು ಪಾಟೀಲ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರೆ ಹಳೆಯ ಸಂಪ್ರದಾಯದ ಮೂಲಕ ಜರುಗಬೇಕು. ಮುಖ್ಯವಾಗಿ ಅಗ್ಗಿ ತುಳಿಯುವ ಮತ್ತು ಪಲ್ಲಕ್ಕಿ ಮೆರವಣಿಗೆ ಸಮಯದಲ್ಲಿ ಹೆಚ್ಚಿನ ಭದ್ರತೆಯನ್ನು ವಹಿಸಬೇಕು. ಜಾತ್ರೆಗೆ ಬರುವ ಎಲ್ಲ ಭಕ್ತಾದಿಗಳಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು, ಅದಕ್ಕೆ ಬೇಕಾದಂತ ಸಹಕಾರ ನೀಡಲಾಗುತ್ತೆ ಎಂದರು. ಬಳಿಕ ದಿವ್ಯ ಸಾನ್ನಿಧ್ಯ ವಹಿಸಿದ ರೇಣುಕಾ ಗಂಗಾಧರ್ ಸ್ವಾಮೀಜಿ ಮಾತನಾಡಿ ಜಾತ್ರೆ ಮಾಡುವ ಕಾರಣಗಳನ್ನ ತಿಳಿಸಿದರು. ಈ ವರ್ಷದ ಸಂಕಲ್ಪ ಯಾತ್ರೆ ಏನೆಂದರೆ ಒಡೆದ ಮನೆಗಳು ಒಂದಾಗಬೇಕು ಎಂಬ ಸಂಕಲ್ಪ ನನ್ನದಾಗಿದೆ. ಆ ವೀರಭದ್ರ ಅದನ್ನ ಕರುಣಿಸ್ತಾನೆಂದು ನಂಬಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ Anjum Tabassum, DYSP JS Nyamegowda, CO Shivakumar, CPI Guru Patil, grade 2ನೇ ತಹಶೀಲ್ದಾರ್ ಮಂಜುನಾಥ್ ಪಂಚಾಳ್ ಸೇರಿ ಅನೇಕ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Shrimantrao Inchore, NKS TV4, Humnabad.
ಈ ಒಂದು ಜಾತ್ರೆಯ ಕುರಿತು ನಾನು ಸ್ವಲ್ಪ ಸಂಕ್ಷಿಪ್ತದಲ್ಲಿ ಒಂದು ಪ್ರಾಸ್ತಾವಿಕ ನುಡಿ ಹೇಳಲು ಬಯಸುತ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷ ಸಹ ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೆಸಲಾಗುವುದು. ಜಾತ್ರೆಗೆ ಸಂಬಂಧಪಟ್ಟ ಎಲ್ಲ ಸಮಿತಿಗಳು ಕಳೆದ ವರ್ಷದಂತೆ ಈ ವರ್ಷ ಎಲ್ಲ ಸಮಿತಿಗಳು ಮುಂದುವರಿಸಲು ತೀರ್ಮಾನಿಸಲಾಗಿದೆ. ದಿನಾಂಕ 14/1/2024ರಿಂದ 27/1/2024ಕ್ಕೆ ಸೆಲೆ ಹಾಕುವ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗಲಾಗುವುದು. ಹುಮನಾಬಾದ್ ತಾಲೂಕಿನ ಭಕ್ತಾದಿಗಳು 14/1/2024ರಿಂದ 24/1/2024ಕ್ಕೆ ದೇವರಿಗೆ ಸೆಲೆ ಹಚ್ಚುವುದು ಇರುತ್ತದೆ ಎಂದು ತೀರ್ಮಾನಿಸಲಾಗಿದೆ. ಅದೇ ರೀತಿಯಾಗಿ ದಿನಾಂಕ 25/1/2024ರಿಂದ 27/1/2024ವರೆಗೆ.
ರೀತಿಯಿಂದ ನೀವೇನು ಹೇಳಿದ್ರಿ ಜಾತ್ರಾ ಈ ರೀತಿ ಮಾಡ್ಬೇಕಂತ ಹೇಳಿ, ಅದು ನಾವು ನಿಮ್ ಜೊತೆ ರೀತಿ ಜಾತ್ರಾ ಯಾವ ರೀತಿ ಶಾಂತ ರೀತಿ ಮಾಡ್ಕೊಂಡು ಹೋಗ್ಬೇಕು, ನಾವು ನೀವು ಕಲ್ತಿ ಜಾತ್ರಾ ಏನಪ್ಪಾ ಯಾವುದೇ ರೀತಿಯಲ್ಲಿ ಯಾವುದೇ ಭೇದ ಭಾವನೆ ಇಲ್ಲದೆ ಇದು ಎಲ್ಲ ವೀರಭದ್ರೇಶ್ವರ ಜಾತ್ರೆ ಇದು. ಇಲ್ಲಿ ಯಾರು ಏನೇ ಇರಲಿ, MLC ಇರ್ಲಿ, MP ಇರ್ಲಿ, ಮಿನಿಸ್ಟರ್ ಇರ್ಲಿ, ಭಕ್ತ ದೇವ್ರ ಹತ್ರ ಇದು ದೇವರ ಸರ್ವಕ್ಕೂ ಈಗ ಯಾರು MP MLA ಎಲ್ಲರೂ ವೀರಭದ್ರೇಶ್ವರ ಊರಿನ ದೇವರಿದೆ. ಆ ದೇವರಿಂದ ನಾವು ಸೇವಾದರಾಗಿ ನಾವು ಸೇವೆ ಮಾಡ್ಕೊತ ಬಂದಿದ್ದೆವು. ಮತ್ತು ಮುಂದೆ ವೀರಭದ್ರೇಶ್ವರನ ಜೀವನ ಇರತಕ್ಕ ವೀರಭದ್ರೇಶ್ವರ ಭಕ್ತನಾಗಿ ನಾ ಸೇವಾ ಮಾಡೋ ಸದಾ ಸಿದ್ಧನಿದ್ದೀನಿ. ಏನೇ ಜಾತ್ರಾದಲ್ಲಿ ಈಗ ಅಗ್ಗಿ ಹತ್ರ ಆಗ್ಲಿ ಸ್ವಲ್ಪ ಯಾವಾಗೂ ಪ್ರಾಬ್ಲಮ್ ಆಗ್ತದ. ಮತ್ತೆ ಇಲ್ಲಿ ಜಾತ್ರಾ ಏನು ಪಾಲಿಕೆ ನಡೀತಾ ಇರ್ತದೆ, ಅಲ್ಲೂ ಸ್ವಲ್ಪ ಯಾಕಂದ್ರೆ ಒಮ್ಮೆ ಮಂದಿ ಬಂದ ತಕ್ಷಣ ಏನಾಗ್ತದ ಅಂದ್ರೆ ಪೊಲೀಸರು ಇದು ಅವ್ರಿಗೂ ಮಿತಿ ಇರಲ್ಲ.
ಈ ವರ್ಷವೂ ಕೂಡ ಎಲ್ಲರ ಒಂದು ಸಂಕಲ್ಪ ಏನು, ವೀರಭದ್ರೇಶ್ವರ ಜಾತ್ರೆ ಬಹಳ ವಿಜೃಂಭಣೆಯಿಂದ ಆಗಬೇಕು. ಇವತ್ತು ಸುಮಾರು 10ನೇ ತಾರೀಕಿನಿಂದ, 14ನೇ ತಾರೀಕಿಲ್ಲ, 10ನೇ ತಾರೀಕಿನಿಂದ ಏನು ವೀರಭದ್ರೇಶ್ವರ ಒಂದು ಎಣ್ಣೆ ಹಚ್ಚುವ ಕಾರ್ಯಕ್ರಮ ಪ್ರಾರಂಭವಾಗಿ 27ನೇ ತಾರೀಕಿನ ತನಕ ಬಹಳ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರಾಗೆ ಈ ವರ್ಷವೂ ಕೂಡ ಒಳ್ಳೆ ರೀತಿಯಿಂದ ಜಾತ್ರೆ ಎಲ್ಲ ನಾವು ನೀವು ಕಲ್ತಿ ಇದು ಆಚರಣೆ ಮಾಡ್ಕೊಂಡು ಹೋಗ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದ್ರಾಗೆ ಇವತ್ತ ವೀರಭದ್ರೇಶ್ವರ ಬಗ್ಗೆ ನಾನು ಹೆಚ್ಚಿಗೆ ಹೇಳಕ್ಕ ಇಷ್ಟಪಡಲ್ಲ. ಯಾಕಂತಂದ್ರ ಆ ವೀರಭದ್ರ ಯಾವ ಅವತಾರದಾಗ ಇದ್ದಾರ ಅಂತ ನಮಗೆಲ್ಲ ಗೊತ್ತಿದೆ. ಇವತ್ತ ಸಾವಿರಾರು ಭಕ್ತಾದಿಗಳು ಇವತ್ತು ಏನು ಜಾತ್ರಾ ಮಹೋತ್ಸವ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮದ ವೀರಭದ್ರೇಶ್ವರ ಇದ್ದಾಗ ಸ್ವ ಇಚ್ಛೆಯಿಂದ ಸ್ವ ಮನಸ್ಸಿನಿಂದ ಇವತ್ತು ಸಾವಿರಾರು ಭಕ್ತಾದಿಗಳು ಬಂದು ಇವತ್ತು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಾಗೆ ನಾನು ಕೂಡ ಮೊನ್ನೆ ನಮ್ಮ AC ಅವರು, DSP ಅವರು, ತಹಸೀಲ್ದಾರ್ ಮೇಡಮ್ ಅವರು.